Hi hello everyone, welcome back to Manu Yodha's YouTube channel. ಹೇಗಿದ್ದೀರಾ ಎಲ್ಲರೂ? ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಸೋಲ್ಜರ್ಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇವತ್ತು ನಾವು ವೆಯ್ಟ್ ಲಾಸ್ನ ಮನೆಯಲ್ಲೇ ಹೇಗೆ ಮಾಡೋದು, ಟೆರೆಸ್ ಆಗಿರ್ಬೋದು, ರೂಮಲ್ಲಾಗಿರ್ಬೋದು, ವೆಯ್ಟ್ ಲಾಸ್ನ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಹೀಗೆ ಒಂದೇ ಕಡೆ ನಿಂತ್ಕೊಂಡು ಮಿನಿ ರನ್ನಿಂಗ್ ಅಥವಾ ಜಾಗಿಂಗ್ನ ಮಾಡಬೇಕು. ಇದು ಒಂದು ನಿಮಿಷಗಳ ಕಾಲ ಮಾಡೋದ್ರಿಂದ ನಮ್ಮ ಬಾಡಿ ಫುಲ್ ವಾರ್ಮ್ ಅಪ್ ಆಗುತ್ತೆ. ಆವಾಗ ವರ್ಕೌಟ್ಗಳು ಮಾಡೋದಕ್ಕೆ ಈಸಿ ಆಗುತ್ತೆ, ಮಸಲ್ಸ್ ಎಲ್ಲೂ ಪುಲ್ ಆಗೋದಿಲ್ಲ. ಈ ರೀತಿ ಒಂದೇ ಕಡೆ ನಿಂತ್ಕೊಂಡು ಕೈಗಳನ್ನ ಈ ರೀತಿ ಲಾಕ್ ಮಾಡಿಕೊಂಡು ಈ ರೀತಿ ನೀವು ಟೈಮ್ನ ಸೆಟ್ ಮಾಡಿಕೊಂಡು ಮಾಡ್ಬೋದು, ಅಥವಾ ನಿಮ್ಮ ಮನಸ್ಸಲ್ಲೇ ಕೌಂಟ್ನ ಮಾಡಿಕೊಂಡು ಒನ್ ಟು ತ್ರೀ ಫೋರ್ ಅಂದ್ಬಿಟ್ಟು ಕೌಂಟ್ ಮಾಡ್ಕೊಂಡು ಕೂಡ ಮಾಡ್ಬೋದು, ಇಲ್ಲ ಟೈಮ್ನ ಸೆಟ್ ಮಾಡ್ಕೊಂಡು ಕೂಡ ಮಾಡ್ಬೋದು. ಇದು ಒಂದು ಮಿನಿಟ್ ಮಾಡಿ, ಒಂದು ನಿಮಿಷ ಇದು ಮಾಡಿದ ಮೇಲೆ ಇವಾಗ ನೆಕ್ಸ್ಟ್ ವರ್ಕೌಟ್ ಮಾಡೋಣ. ಸೆಕೆಂಡ್ ವರ್ಕೌಟ್ ಬಂದ್ಬಿಟ್ಟು ಸ್ಕ್ವಾಟ್ಸ್ ಮಾಡೋಣ. Half squats fifteen repetitions into three sets ಮಾಡ್ಬೇಕು ಇದನ್ನ. ಇದಾದ ನಂತರ ಸ್ಕ್ವಾಟ್ಸ್ನ ಮಾಡೋಣ. ಇದಾದ ನಂತರ ಸ್ಕ್ವಾಟ್ಸ್ ವರ್ಕೌಟ್ನ ಮಾಡೋಣ. ಇದನ್ನ ಹದಿನೈದು ರಿಪಿಟೇಷನ್ಸ್ನ ಮಾಡಬೇಕು, ಮೂರು ಸೆಟ್ ಮಾಡೋಣ ಇದನ್ನ. ಬನ್ನಿ ಸ್ಟಾರ್ಟ್ ಮಾಡೋಣ. ಹಿಂಗೆ ಸ್ಟ್ಯಾಂಡಿಂಗ್ ಪೊಸಿಷನ್ ಇಲ್ಲಿ ಇರಬೇಕು, ಬಾಡಿ ಸ್ಟ್ರೈಟ್ ಆಗಿರ್ಬೇಕು, ಚೆಸ್ಟ್ ಅಪ್ ಆಗಿರ್ಬೇಕು. ಕೈನ ಹಿಂಗ್ ಬೇಕಾದ್ರೆ ಇಟ್ಕೋಬೋದು, ಸೊಂಟದ ಮೇಲೆ ಬೇಕಾದ್ರೆ ಇಟ್ಕೋಬೋದು, ಹಿಪ್ಸ್ ಮೇಲೆ ಬೇಕಾದ್ರೆ ಇಟ್ಕೋಬೋದು. ನಾನು ಹಿಂಗೆ ಸ್ಟ್ರೈಟಾಗಿ ಇಟ್ಕೋತೀನಿ. ಈಗ ನಾವು ಚೇರ್ ಮೇಲೆ ಯಾವ ರೀತಿ ಕೂರ್ತೀವಿ ಆ ರೀತಿ ಕೂರ್ಬೇಕು. ಕೌಂಟ್ ಮಾಡ್ಕೊಳ್ಳಿ ಮನಸ್ಸಲ್ಲಿ, ತ್ರೀ ಫೋರ್ ಫೈವ್. ಆಮೇಲೆ ಈ ರೀತಿ ಮುಂದೆ ಎಲ್ಲ ಹೋಗ್ಬಾರ್ದು. ನಾವು ಚೇರಲ್ಲಿ ಯಾಕೆ ಕೂರ್ತೀವಿ ಹಾಗೆ ಹಿಂದ್ಗಡೆ ನಮ್ಮ ಸ್ಕ್ವಾಟ್ನ ಪ್ರೆಷರ್ ಬಂದು ಥೈಸ್ಗೆ, ಥೈಸ್ನ ಏನು ನಮ್ದು ಲೂಸ್ ಫ್ಯಾಟ್ ಇದೆ ಅದನ್ನ ಬರ್ನ್ ಮಾಡುತ್ತೆ ಈ ಸ್ಕ್ವಾಟ್ ವರ್ಕೌಟು. ಲೆಗ್ ವರ್ಕೌಟ್ ಇದು. ಏಟ್ ನೈನ್ ಟೆನ್. ಇವಾಗ ಈ ಆ್ಯಂಗಲಿಂದ ತೋರಿಸ್ತೀನಿ ನಿಮಗೆ. ಹಿಂಗೆ ಸ್ಟ್ರೈಟಾಗಿ ನಿಂತ್ಕೊಂಡು ಲೆವೆನ್. ನೀವೆಷ್ಟು ಕೆಳಗಡೆ ಕೂರ್ತೀರಾ ಅಷ್ಟು ನಿಮ್ಮ ಥೈಸ್ ಮೇಲೆ ಇದು ಎಫರ್ಟ್ ಬೀಳುತ್ತೆ ಸ್ನೇಹಿತರೆ.
ಇದನ್ನ ಹದಿನೈದು ರೆಪಿಟೇಷನ್ಸ್ ಮಾಡಬೇಕು, ಮೂರು ಸೆಟ್ ಮಾಡಬೇಕು. ಮೂರನೇ ವರ್ಕೌಟ್ ಬಂದ್ಬಿಟ್ಟು ಜಂಪಿಂಗ್ ಜಾಕ್ಸ್. ಇದು ನಮ್ಮ ಆಲ್ ಬಾಡಿಯನ್ನ ವಾರ್ಮ್ ಅಪ್ ಮಾಡುತ್ತೆ. ತಲೆಯಿಂದ ಹಿಡಿದು ಕಾಲ್ವರೆಗೂ ಕೂಡ ಆ, ಪ್ರತಿಯೊಂದು ಮಸಲ್ಸ್ ಹೀಟ್ ಅಪ್ ಆಗುತ್ತೆ, ವಾರ್ಮ್ ಅಪ್ ಆಗುತ್ತೆ ಚೆನ್ನಾಗಿ. ನೆಕ್ಸ್ಟ್ ವರ್ಕೌಟಿಗೆ ಇನ್ನೂ ಈಸಿ ಆಗುತ್ತೆ ನಮಗೆ. ಇಪ್ಪತ್ತೈದು repetitions into three sets. One two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty twenty one twenty two twenty three twenty four twenty five. ಸ್ನೇಹಿತರೆ, ಇದು ಆಲ್ ಬಾಡಿ ವರ್ಕೌಟು. ನಿಮ್ಮ ಕಾಲಿಂದ ಹಿಡಿದು ತಲೆವರೆಗೂ ಕೂಡ ಪ್ರತಿಯೊಂದು ಮಸಲ್ಸ್ ವಾರ್ಮ್ ಅಪ್ ಆಗುತ್ತೆ. ನಾಲ್ಕನೇ ವರ್ಕೌಟ್ ಬಂದ್ಬಿಟ್ಟು mountain climbers. Fastest fat burner workout ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಮ್ಮ ಏನಿದು ಲೋಯರ್ ಆ್ಯಬ್ ಇದೆ, ಹೊಟ್ಟೆಯ ಟಮ್ಮಿ ಅಂತ ಹೇಳ್ತೀವಿ, ಹೊಟ್ಟೆಯ ಬೊಜ್ಜು, ಇದನ್ನು ಕರಗಿಸೋದಕ್ಕೆ ಈ ವರ್ಕೌಟು ತುಂಬ ನಮಗೆ ಮುಖ್ಯ ಆಗುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೌಂಟೇನ್ ಕ್ಲೈಂಬರ್ಸ್ ಇದನ್ನು ನೀವು ಎರಡು ಸೆಟ್ನ ಮಾಡಿ ತರ್ಟಿ ಸೆಕೆಂಡ್ಸ್ ಮಾಡ್ಬೋದು, ಇಲ್ಲಾಂದರೆ ಇಪ್ಪತ್ತೈದು ಕೌಂಟ್ನ ಮಾಡ್ಕೊಂಡು ಕೂಡ ಮಾಡ್ಬೋದು. ಬಿಗಿನರ್ಸಲ್ಲಿ ಟ್ವೆಂಟಿ ಸೆಕೆಂಡ್ಸಿಂದ ಸ್ಟಾರ್ಟ್ ಮಾಡಿ ತರ್ಟಿ, ಫಾರ್ಟಿ, ಫಿಫ್ಟಿ, ನಿಮಗೆ ಎಷ್ಟು ಬೇಗ ವೆಯ್ಟ್ ರೆಡ್ಯೂಸ್ ಮಾಡಬೇಕು, ಫ್ಯಾಟ್ ರೆಡ್ಯೂಸ್ ಮಾಡಬೇಕು, ಅಷ್ಟು ಜಾಸ್ತಿ ಟೈಮಿಂಗ್ನ ನೀವು ಮಾಡ್ಬೋದು. ಒನ್ ಮಿನಿಟ್ ಕೂಡ ಮಾಡ್ಬೋದು ಇದನ್ನು. ಬನ್ನಿ ಮಾಡೋಣ. ಈ ರೀತಿ ಪೊಸಿಷನ್ ಇರುತ್ತೆ ಇದಕ್ಕೆ. ಸ್ಟ್ರೈಟು ಬಾಡಿ ಈ ರೀತಿ ಪ್ಯಾರಲಲ್, ಹಿಂಗೆ ಮೇಲಕ್ಕೂ ಇಲ್ಲ ಕೆಳಗಡೆನಿಲ್ಲ, ಈ ರೀತಿ ಪ್ಯಾರಲಲ್ ಪೊಸಿಷನ್ ಅಲ್ಲಿ ಇರುತ್ತೆ ಬಾಡಿ. ಮಂಡಿ ಎಲ್ಲ ಹಿಂಗೆ ಸ್ಟ್ರೈಟ್ ಆಗಿರ್ಬೇಕು, ಕೈಗಳು ಸ್ಟ್ರೈಟ್ ಆಗಿರ್ಬೇಕು, ಮೊಣಕೈ ಎಲ್ಲ ಲಾಕ್ ಆಗಿರ್ಬೇಕು. One two three four five six seven eight nine ten twelve thirteen fourteen fifteen sixteen seventeen eighteen nineteen twenty twenty two twenty three twenty four twenty five twenty six twenty eight twenty nine thirty. Count ಮಾಡಿಕೊಂಡು ಮೌಂಟೇನ್ ಕ್ಲೈಂಬರ್ಸ್ ಮಾಡೋದು ಕಷ್ಟ ಆಗುತ್ತೆ, ಯಾಕೆಂದ್ರೆ ಕೌಂಟು ಮಾಡಬೇಕು ನಾವು, ಅವಾಗ ಬ್ರೀದಿಂಗ್ ಕೂಡ ಫಾಸ್ಟ್ ಇರುತ್ತೆ. ಹಾಗಾಗಿ ಟೈಮ್ನ ಸೆಟ್ ಮಾಡ್ಕೊಂಡು ಮಾಡೋದು ತುಂಬಾ ಈಸಿ ಸ್ನೇಹಿತರೆ. ಇವಾಗ ಸ್ಟ್ರೈಟ್ ಆ್ಯಂಗಲ್ ಇಂದ ತೋರಿಸ್ತೀನಿ ನಿಮಗೆ. ಇದು ಬೆಸ್ಟ್ ಆ್ಯಂಗಲ್ಲು ನಿಮಗೆ, ಇದರಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ.
ಇದಾದ್ಮೇಲೆ ನೆಕ್ಸ್ಟ್ ವರ್ಕೌಟ್ ಬಂದ್ಬಿಟ್ಟು ಪ್ಲ್ಯಾಂಕ್ಸ್ ಮಾಡೋಣ. ಇದು ನಮ್ಮ ಹೊಟ್ಟೆಯ ಫ್ಯಾಟ್ನ ಲಾಸ್ ಮಾಡೋದಕ್ಕೆ ತುಂಬ ಯೂಸ್ ಆಗುತ್ತೆ. ಹೊಟ್ಟೆ ಒಂದಲ್ಲ, ನಮ್ಮ ಕೈಗಳಾಗಿರ್ಬೋದು, ಹೊಟ್ಟೆ, ಕೈ ಮತ್ತು ಬೆನ್ನು, ನಮ್ಮ ಏನು ಬ್ಯಾಕ್ ಇದೆ, ಆ ಬ್ಯಾಕ್ ವರ್ಕೌಟ್ ಅಂತ ನಾವು ಹೇಳ್ತೀವಿ ಇದನ್ನು. ನಾವು ಮೂರು ಪಾರ್ಟ್ಸ್ಗಳಿಗೆ ಇದು ಎಫರ್ಟ್ ಬೀಳುತ್ತೆ ಪ್ಲ್ಯಾಂಕ್ಸ್ ವರ್ಕೌಟಲ್ಲಿ. ಬನ್ನಿ ಮಾಡೋಣ ಇವಾಗ. ಇದು ಬಿಗಿನರ್ಸ್, ಯಾರ್ಯಾರು ಬಿಗಿನರ್ಸ್ ಇದ್ದೀರಾ ಅವರು ಟ್ವೆಂಟಿ ಸೆಕೆಂಡಿಂದ ಸ್ಟಾರ್ಟ್ ಮಾಡಿ. ಟ್ವೆಂಟಿ ಸೆಕೆಂಡಿಂದ thirty, forty, fifty, one minute, ನೀವು ಟೂ ಮಿನಿಟ್ಸ್, ತ್ರೀ ಮಿನಿಟ್ಸ್, ಎಷ್ಟು ಲಾಂಗ್ ಡ್ಯೂರೇಷನ್ವರೆಗೆ ನೀವು ಪ್ಲ್ಯಾಂಕ್ಸ್ನ ಮಾಡ್ತೀರಾ ಸ್ನೇಹಿತರೆ, ಅಷ್ಟು ನಿಮಗೆ ಇದು ಬೇಗ ನಿಮ್ಮ ಟಮ್ಮಿ, ನಿಮ್ಮ ಹೊಟ್ಟೆಯ ಬೊಜ್ಜೇನಿದೆ ಅದನ್ನು ರೆಡ್ಯೂಸ್ ಮಾಡೋದಕ್ಕೆ ಯೂಸ್ ಆಗುತ್ತೆ ನಿಮಗೆ. ಪೊಸಿಷನ್ ಬಂದ್ಬಿಟ್ಟು ಈ ರೀತಿ ನೋಡಿ, ಕೈಗಳೆರಡು ಸ್ಟ್ರೈಟ್ ಆಗಿರುತ್ತೆ. ಈ ರೀತಿ ಕೈ ಈ ಥರ ಕ್ರಾಸ್ ಆಗಿರ್ಬಾರ್ದು, ಈ ರೀತಿ ಸ್ಟ್ರೈಟ್ ಆಗಿರ್ಬೇಕು ಕೈ. ಮತ್ತು ಹಿಪ್ಪು ಸ್ವಲ್ಪ ಲೆವೆಲ್ ಆಗಿರಬೇಕು, ಕಾಲು ಕೂಡ ಲೆವೆಲ್ ಆಗಿರ್ಬೇಕು. ಹಿಂಗೆ ನಿಮ್ಮ ಶೋಲ್ಡರಿಂದ ಹಿಡಿದು ಎರಡು ಕಾಲರ್ಗೂ ಒಂದೇ ಲೈನ್ ಇರಬೇಕು. ಆವಾಗ ನಿಮಗೆ ಹೊಟ್ಟೆ ಮೇಲೆ ಎಫರ್ಟ್ ಬೀಳುತ್ತೆ. ಇನ್ನು ನಿಮಗೆ ಜಾಸ್ತಿ ಎಫರ್ಟ್ ಬೇಕಂದರೆ ನಮ್ಮ ಹೊಟ್ಟೆ ಅಥವಾ ಬೆನ್ನು ಏನಿದೆ ಅದನ್ನು ಸ್ವಲ್ಪ ಮೇಲ್ಗಡೆ ಹಿಂಗೆ ಸ್ವಲ್ಪ ಪುಷ್ ಮಾಡಿದ್ರೆ ಅವಾಗ ಇನ್ನೂ ಜಾಸ್ತಿ ಎಫರ್ಟ್ ಬೀಳುತ್ತೆ. ನಾವೆಷ್ಟು ಸ್ವಲ್ಪ ಜಾಸ್ತಿ ಏನಿಲ್ಲ, ಸ್ವಲ್ಪ ಪುಷ್ ಮಾಡಿದ್ರೆ ಎಫರ್ಟ್ ಬೀಳುತ್ತೆ ಹೊಟ್ಟೆ ಮೇಲೆ. ವೆಯ್ಟ್ ಲಾಸ್ ಆಗೋದಕ್ಕೆ ಮತ್ತು ಹೊಟ್ಟೆಯ ಬೊಜ್ಜನ್ನ ಕಡಿಮೆ ಮಾಡೋದಕ್ಕೆ ತುಂಬ ಫಾಸ್ಟೆಸ್ಟ್ ಆಗಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಇದು ತುಂಬ ಒಳ್ಳೆಯ ವರ್ಕೌಟ್ ಇದು ಪ್ಲಾಂಕ್ಸ್. ತುಂಬ ಕಷ್ಟ ಇದೆ, ಮಾಡ್ತಾ ಮಾಡ್ತಾ ಈಸಿ ಆಗುತ್ತಾ ಹೋಗುತ್ತೆ. ಟ್ವೆಂಟಿ ಸೆಕೆಂಡ್ಸಿಂದ ಸ್ಟಾರ್ಟ್ ಮಾಡಿ, ಟ್ವೆಂಟಿ, ತರ್ಟಿ, ಡೈಲಿ ಹತ್ತತ್ತು ಸೆಕೆಂಡ್ಸ್ ಎಕ್ಸ್ಟ್ರಾ ಮಾಡ್ತಾ ಹೋಗಿ. ನೋಡಿ, ನಾನು ಡೈಲಿ ಮಾಡ್ತೀನಿ, ನನ್ನ ಬಾಡಿ ಶೇಕ್ ಆಗ್ತಾ ಇಲ್ಲ ನೋಡಿ. ಯಾರ್ಯಾರು ಬಿಗಿನರ್ಸ್ ಇರ್ತೀರಾ ಅವ್ರ ಬಾಡಿ ಶೇಕ್ ಆಗ್ತಾ ಇರುತ್ತೆ, ಕಂಟ್ರೋಲ್ ಇರೋದಿಲ್ಲ. ಆದರೆ ನೀವು ನಿಮ್ಮ ಮೈಂಡ್ನ ಕಂಟ್ರೋಲ್ ಮಾಡಿಕೊಂಡು ಮಾಡಬೇಕು. ಆರಾಮಾಗಿ ನಾನು ತ್ರೀ ಮಿನಿಟ್ಸ್ವರೆಗೂ ಮಾಡ್ತೀನಿ. ಈಗ ತ್ರೀ ಮಿನಿಟ್ಸ್ ಮಾಡಿದ್ರೆ ವಿಡಿಯೋ ಲಾಂಗ್ ಆಗುತ್ತೆ, ಹಾಗಾಗಿ ಒನ್ ಮಿನಿಟ್ಗೆ ಸ್ಟಾಪ್ ಮಾಡ್ತೀನಿ ಸ್ನೇಹಿತರೆ. Ten, nine, eight, seven, six, five, four, three, two, one. ಇದಾದಮೇಲೆ ಬರ್ಪೀಸ್ ವರ್ಕೌಟ್ನ ಮಾಡೋಣ. ಇದು ಫ್ಯಾಟ್ ಲಾಸ್ಗೆ ಫಾಸ್ಟೆಸ್ಟ್ ಕಾರ್ಡಿಯೋ ವರ್ಕೌಟ್ ಸ್ನೇಹಿತರೆ. ಇದನ್ನು ಮಾಡೋದ್ರಿಂದ ಬೇಗ ನಿಮ್ಮ ಆಲ್ ಬಾಡಿ ಫ್ಯಾಟ್ ಲಾಸ್ ಆಗುತ್ತೆ. ಬನ್ನಿ ಮಾಡೋಣ. ಇದನ್ನ ಹತ್ತು ರೆಪಿಟೇಷನ್ ಮಾಡಿದ್ರೆ ಸಾಕು. ಹತ್ತು ಇಂಟು ಎರಡು, ಎರಡು ಸೆಟ್ನ ಮಾಡಿ ಸ್ಟಾರ್ಟಿಂಗಲ್ಲಿ. ಹೋಗ್ತಾ ಹೋಗ್ತಾ ನಿಮಗೆ ನಿಮ್ಮ ಬಾಡಿ ಮಸಲ್ಸ್ ಎಲ್ಲ ವರ್ಕೌಟ್ಗೆ ಸೆಟ್ ಆದಮೇಲೆ ಸೆಟ್ಸ್ನ ಜಾಸ್ತಿ ಮಾಡ್ಬೋದು. ಈಗ ಮಾಡೋಣ ಬನ್ನಿ.
ಇದನ್ನ ಫಾಸ್ಟಾಗಿ ಮಾಡಿದೆ ನಾನು, ಫಾಸ್ಟಾಗಿ ಮಾಡಬೇಕು. ಬಿಗಿನರ್ಸ್ಗೆ ಇದ್ರದ್ದು ಸ್ಟೆಪ್ಸ್ ಗೊತ್ತಾಗಲ್ಲ. ಈಗ ನಾನು ಸ್ಲೋ ಆಗಿ ಸ್ಟೆಪ್ ಬೈ ಸ್ಟೆಪ್ ಮಾಡಿ ತೋರಿಸ್ತೀನಿ. Number one jump, number two, number three, number four, five, six, seven, one, two, three, four, five, six. ಈ ರೀತಿ ಆರು ಸ್ಟೆಪ್ಸಲ್ಲಿ ಇದನ್ನು ಕಂಪ್ಲೀಟ್ ಮಾಡಬೇಕು. ಇದು ಬರ್ಪೀಸ್ ವರ್ಕೌಟ್ ಇದು. ಹತ್ತು ರೆಪಿಟೇಷನ್ಸ್ ಮಾಡಿ ಎರಡು ಸೆಟ್ ಮಾಡಿದ್ರೆ ಸಾಕು ಸ್ಟಾರ್ಟಿಂಗ್. ಇದಿಷ್ಟು ಇವತ್ತಿನ body weight loss at home workout ಆಗಿತ್ತು. ಮನೆಯಲ್ಲೇ ಮಾಡ್ಬೋದು, ಎಲ್ಲೂ ಹೊರಗಡೆ ಹೋಗಿ ಮಾಡೋ ಅವಶ್ಯ- ಅವಶ್ಯಕತೆ ಇಲ್ಲ. ನಿಮಗೆ ಸ್ವಲ್ಪ ಜಾಗ ಇದ್ರೂ ಸಾಕು, ಒಂದೇ ಜಾಗದಲ್ಲಿ ನಿಂತ್ಕೊಂಡು ಮಾಡೋವಂಥ ವರ್ಕೌಟ್ಸ್ ಇದು. ಸ್ಟಾರ್ಟಿಂಗಲ್ಲಿ ರೆಪಿಟೇಷನ್ಸ್ನ ಕಡಿಮೆ ಮಾಡಿ, ಟ್ವೆಂಟಿ ಸೆಕೆಂಡ್ಸಿಂದ ಸ್ಟಾರ್ಟ್ ಮಾಡಿ. ಹೋಗ್ತಾ ಹೋಗ್ತಾ ನಿಮಗೆ ಬಾಡಿ ಹ್ಯಾಬಿಟ್ ಆದಮೇಲೆ, ಮಸಲ್ಸ್ ಎಲ್ಲ ಸೆಟ್ ಆದಮೇಲೆ ನೀವು ಡ್ಯೂರೇಷನ್ನ ಜಾಸ್ತಿ ಮಾಡ್ಬೋದು ಅಥವಾ ಸೆಟ್ಸ್ಗಳನ್ನ ಜಾಸ್ತಿ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಸೋಲ್ಜರ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.